ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಸೊಪ್ಪು ಸಾರು ಮಾಡೋಣ ಅಂತ ಮಾಡ್ತಿದ್ದೀನಿ ಇವಾಗ. ಇದು ಅವರೆಬೇಳೆ, ಇದ್ರ ಜೊತೆ ಇಷ್ಟು ತೊಗರಿಬೇಳೆ ಹಾಕೋತೀನಿ. ಸೊಪ್ಪಿಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ತೊಳೆಯೋಕ್ಕೆ. ಸೊಪ್ಪಿಗೆ ಉಪ್ಪು ಹಾಕಿಟ್ಕೊಂಡಿದ್ದೀನಿ, ಅದನ್ನೊಂದೆರಡು ಸರಿ ತೊಳ್ಕೊತೀನಿ. ಎರಡರಿಂದ ಮೂರು ಸರಿ, ಸ್ವಲ್ಪ ಮಣ್ಣು ಜಾಸ್ತಿ ಐತದು, ಅದಕ್ಕೆ ಒಂದು ಮೂರು ಸರಿ ತೊಳ್ಕೊತೀನಿ. ಇದು ಬೇಳೆ ಒಂದೆರಡು ಸರಿ ತೊಳ್ಕೊತೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, ಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ಇನ್ನೇನು ಸೊಪ್ಪು ಸಾರಂತೂ ಎಲ್ಲರೂ ಮಾಡೇ ಇರ್ತೀರ, ನಾನು ಅದೇ ಥರನೇ ಮಾಡೋದು. ಇದು ಇವಾಗೆಲ್ಲ ಸೇರಿಸ್ಕೊತೀನಿ ಇದಕ್ಕೆ. ವಿಡಿಯೋನೇ ಮಾಡ್ಕೊಳ್ಳೋಕ್ಕಾಗಿಲ್ಲ ನಾಲ್ಕು ದಿನದಿಂದ. ಆ ಬಟ್ಟೆಗಳು ಬೇರೆ ಹೊಲಿಯೋದಿತ್ತು, ಕೆಲಸ ಬೇರೆ ಜಾಸ್ತಿ, ಯಾಕೋ ಮೈಕೈ ಬೇರೆ ನೋವು, ಹಾಗಾಗಿ ಜಾಸ್ತಿ ಏನು ವೀಡಿಯೋಗಳು ನೀವು ನೋಡ್ತಾ ಇರ್ಬೋದು. ಎರಡು ಮೂರು ದಿನದಿಂದ ಬರೀ ಶಾರ್ಟ್ಸ್ ಹಾಕ್ತಾಯಿದ್ದೀನಿ ನಾನು. ಇದು ತೊಳೆದಿಟ್ಕೊಂಡಿದ್ದೀನಲ್ಲ, ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ಕೊತೀನಿ ಇವಾಗ. ಇದಕ್ಕೆ ದೇವ್ರ ಹತ್ರ ನಾವೇನು ಕೇಳ್ತೀವಿ ಹೇಳಿ? ಆರೋಗ್ಯ ಆದರೂ ಚೆನ್ನಾಗಿ ಕೊಟ್ಟರೆ ದುಡ್ಕೊಂಡು ತಿನ್ನೋರಿಗೆ ಇನ್ನೇನು ಬೇಕು? ನಾಲ್ಕು ನಾಲ್ಕು ದಿನಕ್ಕೆ ಈ ಥರ ಆರೋಗ್ಯ ಕೈ ಕೊಟ್ಬಿಟ್ರೆ ತುಂಬ ಕಷ್ಟ ದುಡ್ಕೊಂಡು ತಿನ್ನೋರಿಗೆ. ಅದ್ರಾಗೂ ನಮ್ಮ ಥರ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗಂತೂ ತುಂಬ ಕಷ್ಟ ಆಗ್ಬಿಡುತ್ತೆ. ನಾವೇನು ದುಡ್ಡು ಕಾಸು ಏನು ಕೇಳಲ್ಲ, ದೇವ್ರ ಹತ್ರ ತಾನೇ ಆರೋಗ್ಯ ತಾನೇ ಕೇಳ್ತೀವಿ. ಆರೋಗ್ಯ ಒಂದು ಕೊಟ್ಟರೆ ಹೆಂಗೋ ದುಡ್ಕೊಂಡು ತಿಂತೀವಿ. ಅದು ಸೊಪ್ಪು ಅದು ಬಿಡಿಸ್ಕೊಳ್ಳೋದಕ್ಕೆ ಮ ಲೇಟಾಗೋಯ್ತು. ಸೊಪ್ಪು ತೊಗೊಂಡು ಬಂದಿದ್ದು, ಕಾವೇರಕ್ಕ ಬಂದಿದ್ರಲ್ಲ ಅವ್ರ ಮನೆಗೆ ಬೇರೆ ಹೋದೆ ನಾನು. ಕಾವೇರಕ್ಕರ ಮನೆಗೆ ಅವ್ರು ಏನು ಮಾಡಿದ್ರು ಬಿಡಲಿಲ್ಲ, ಬಾ ಹೋಗೋಣ ಅಂತ ಸೊಪ್ಪು ತರಕ್ಕೆ ಹೋಗಿದ್ವಲ್ಲ, ಜೊತೆ ಕರ್ಕೊಂಡು ಹೋದ್ರು ಅವರು. ಸರಿ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗಿದ್ದು, ಅಲ್ಲಿಂದ ಬಂದಿದ್ದು ಲೇಟ್ ಆಯಿತು. ಹಾಗಾಗಿ ಇವಾಗ ಲೇಟಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಕಾಲು ನೋವು ಜಾಸ್ತಿ ಆಗಿ ಆ ಬಟ್ಟೆಗಳು ಇದರಲ್ಲೇ ಮೋಟ್ರ್ ಹಾಕ್ಕೊಂಡೆ ಹೊಲಿತಾ ಇರೋದು, ಆದ್ರೂ ಅಷ್ಟು ಕಾಲು ಎಳ್ತಾ ಬಂದ್ಬಿಟ್ಟು ಸಖತ್ತು ನಾಲ್ಕೈದು ದಿನದಿಂದ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ ಅದು ಕಾಲು. ಏನು ಮಾಡೋದು ಕಾಲು ಈ ಥರ ಆದರೆ. ಅರ್ಧ ಬಟ್ಟೆಗಳು ಬೇರೆ ಅರ್ಧಂಬರ್ಧ ಹೊಲ್ದಿದ್ದೀನಿ, ಒಂದು ನಾಲ್ಕು ಬ್ಲೌಸ್ ಹೊಲ್ದೆ, ಇನ್ನೂ ಒಂದೆರಡು ಐತೆ, ನಾಳೆ ಹೊಲಿಯೋಕ್ಕಾಗಲ್ಲ, ನಾಡಿದ್ದು ಹೊಲಿತೀನಿ ನಾನು. ಬರೋದು ಲೇಟ್ ಆಯ್ತಲ್ಲ ಹೊರಗಡೆ ಹೋಗಿ, ಕಾವೇರಕ್ಕರ ಮನೇಲಿದ್ದೆ. ಆಮ್ಯಾಗ ಅಣ್ಣನೂ ಕಾವೇರಕ್ಕ ಇಬ್ಬರು ಬಂದ್ಬಿಟ್ಟು ಇಲ್ಲಿ ಮನೆ ತನಕ ಬಿಟ್ಬಿಟ್ಟು ಹೋದರು. ಟೈಮಾಗಿ ಹೋಗಿತ್ತಲ್ಲ, ಅದಕ್ಕೆ ಒಬ್ಳನ್ನೇ ಕಳಿಸ್ಲಿಲ್ಲ ಅವರು. ಯಾವಾಗ ಹೋದ್ರೂ ಹಂಗೇನೆ ಜೊತೆಗೆ ಬಂದು ಬಿಟ್ಬಿಟ್ಟು ಹೋಗ್ತಾರೆ. ತುಂಬ ದಿವಸ ಆಗಿತ್ತು ಹೋಗಿ ಅವ್ರ ಮನೆಗೆ, ಅದಕ್ಕೆ ಬಾ ಬಾ ಅಂತಂದು ಹೇಳ್ಬಿಟ್ಟು ಮಧ್ಯಾಹ್ನ ಬಂದು ಕರ್ಕೊಂಡು ಹೋಗಿದ್ರು. ಸೊಪ್ಪು ಬೇಯಿಸ್ಕೊಂಡಿದ್ದಾಯಿತು, ಒಂದು ಎರಡು ವಿಷಲ್ ಹೊಡೆದೈತಿದ್ದು. ಇವಾಗ ಮುದ್ದೆಗಿಟ್ಟಿದ್ದೀನಿ.
ಬೆಳಗ್ಗೆನೂ ಅಷ್ಟೇ ತಲೆ ಎತ್ತೋಕೆ ಆಗ್ತಾ ಇರಲಿಲ್ಲ, ಅಷ್ಟು ತಲೆ ಸುತ್ತು, ತಲೆನೋವು, ಎದ್ದೇಳೋಕೆ ಆಗಿಲ್ಲ. ಹಂಗಂಗೆ ಮಲ್ಕೊಂಡೆ ನಾನು, ತಲೆನೋವು ತಡಿಯೋಕ್ಕಾಗ್ದಿರ. ಅವಾಗ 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 ಈ ಥರ ಹುಷಾರಿಲ್ದಿರ ಆಗ್ಬಿಟ್ರೆ ದುಡ್ಕೊಂಡು ತಿನ್ನೋರಿಗೆ ಕಷ್ಟನೇ ಅಲ್ವಾ? ಏನು ಕೊಡೋದು ಬೇಡ ದೇವರು, ಅಟ್ಲೀಸ್ಟ್ ಒಂದು ಆರೋಗ್ಯ ಆದರೂ ಚೆನ್ನಾಗಿಟ್ರೆ ಹೆಂಗೋ ಮಾಡ್ಕೊಂಡು ತಿಂತೀವಿ. ಆರೋಗ್ಯನೇ ಕೈ ಕೊಟ್ಟರೆ. ಹಾಗಾಗಿ ಇವತ್ತು ಬೆಳಗ್ಗೆ ಸುಮ್ಮನೆ ಮಲ್ಕೊಂಡೆ ನಾನು. ನಾನು ಕೆಲಸ ಬಿಟ್ಟಿದ್ದು ಈ ಕಾರಣಕ್ಕೇನೆ. ಗಾರ್ಮೆಂಟ್ಸಲ್ಲಿ ಮಾಡೋಕ್ಕಾಗ್ದಿರ ತುಂಬ ಸೊಂಟ ನೋವು, ಕಾಲು ನೋವು, ಇದೆಲ್ಲ ಸ್ವಲ್ಪ ಜಾಸ್ತಿ ಆಗೇನೆ ನಾನು ಗಾರ್ಮೆಂಟ್ಸಲ್ಲಿ ಬಿಟ್ಟಿದ್ದು. ಮನೇಲೇ ಮಾಡ್ಕೊಳ್ಳೋಣ ಬಂದಿರೋ ಅಷ್ಟು ಅಂತ. ನೋಡಿದ್ರೆ ಇದಿನ್ನೂ ಜಾಸ್ತಿನೇ ಆಗ್ತಾೈತೆ ಹೊರತು ಕಡಿಮೆ ಆಗ್ತಾಯಿಲ್ಲ. ಏನು ಮಾಡೋದು ಇದು ನೋಡಬೇಕು. ಹಾಸ್ಪಿಟ್ಲಿಗೆ ಹೋಗ್ತಾನೆ ಇದ್ದೀವಿ, ತೋರಿಸ್ತಾನೆ ಇದ್ದೀವಿ, ಬಟ್ ಕಾಲು ನೋವು ಮಾತ್ರ ಕಡಿಮೆ ಆಗ್ತಿಲ್ಲ. ಸೊ ಬ್ಯಾಕ್ ಪೇನು ಅಷ್ಟೇ ಕಡಿಮೆ ಆಗ್ತಿಲ್ಲ. ನೋಡ್ಬೇಕು ನೀ. ಇದು ಈ ಕೆಲವೊಂದು ಪರ್ಸ್ನಲ್ ಪ್ರಾಬ್ಲಮ್ಗೆ ನಾನು ಏನೇನೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು. ಯಾವ ಥರ ಆದರೂ ಪರವಾಗಿಲ್ಲ, ಸ್ವಲ್ಪ ಹುಷಾರಾಗೋಣ ಅಂತಂದು ಹೇಳ್ಬಿಟ್ಟು ವ್ಯಾಯಾಮ ಮಾಡೋದಾಗಿರ್ಬೋದು, ಈ ಮೆಂತ್ಯಕಾಳು ತಿನ್ನೋದು, ಸ್ವಲ್ಪ ಎಲ್ಲ ಎಕ್ಸಸೈಸು ಇದೆಲ್ಲ ನಾನು ಸ್ಟಾರ್ಟ್ ಮಾಡಿದ್ದೆ. ನನಗೆ ಸ್ವಲ್ಪ ತುಂಬ ಆರೋಗ್ಯ ಕೈ ಕೊಟ್ಟ ಮೇಲೇ ಅದೆಲ್ಲ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಬ್ಯಾಕ್ ಪೈನ್ ಜಾಸ್ತಿ ಇದ್ದಾಗ ನಾನು ವ್ಯಾಯಾಮ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ಅಂತ. ನೋಡಿದ್ರೆ ಈಗ ನಾಲ್ಕೈದು ದಿನದಿಂದನೂ ತುಂಬ ಕಾಲು ಕೈ ಕೊಟ್ಬಿಡ್ತು ನನಗೆ. ಅಷ್ಟು ಕಾಲು ನೋವು, ಜೊತೆಗೆ ತಲೆನೋವು ಬೇರೆ. ಈ ಥರ ಆದರೆ ಮಾಡ್ಕೊಂಡು ತಿನ್ನೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಅಲ್ಗೂ ಸಡನ್ನಾಗಿ ಏನು ಅಷ್ಟು ಇದಕ್ಕೆ ಹೋಗೋದಿಲ್ಲ ನಾನು, ಬಟ್ ಅದು ತಡ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋ ಅಷ್ಟಕ್ಕೆ ಹೋದಾಗ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಯಾಕೆಂದರೆ ಈಗ ಏನೋ ದುಡ್ಕೊಂಡು ತಿಂತೀವಿ, ಒಂದು ಆರೋಗ್ಯ ಚೆನ್ನಾಗಿದ್ರೆ. ಬಟ್ ಈ ಥರ ಅವಾಗವಾಗ ಈ ಥರ ಎಲ್ಲ ಜಾಸ್ತಿ ಆಗ್ಬಿಟ್ರೆ ಅದು ತುಂಬಾ ಕಷ್ಟ ಅದು ಹಿಂಗಾದಾಗ. ಯಾಕೆಂದರೆ ಒಂಟಿಯಾಗಿರ್ತೀವಿ. ಇವಾಗ ನಾವು ಮಲ್ಕೊಂಡ್ರೂ ಮಾಡೋರು ಯಾರಿಲ್ಲ. ಹಳ್ಳಿ ಕಡೆ ಅಂದರೆ ಅಕ್ಕಪಕ್ಕ ಇರ್ತಾರೆ, ಬಂದು ಸ್ವಲ್ಪ ಏನೋ ಹೆಲ್ಪ್ ಮಾಡ್ತಾರೆ. ಬಟ್ ಇಲ್ಲಿ ನಾವು ಯಾರಿಗೂ ಆ ಥರ ಹೇಳೋಕ್ಕೂ ಆಗಲ್ಲ, ಯಾಕೆಂದರೆ ಇಲ್ಲೆಲ್ಲ ಒಂಟಿ ಜೀವನನೇ ನಮ್ಮದೆಲ್ಲ. ಸೊ ಸೊ ಅಂಥ ಟೈಮಲ್ಲಿ ಅನ್ಸುತ್ತೆ ಯಾರಾದರೂ ಜೊತೆಗಿದ್ರೆ ಚೆನ್ನಾಗಿರುತ್ತೆ ಅಂತ. ಯಾಕೆಂದರೆ ಒಂಟಿಯಾಗಿರೋರ ಜೀವನನೇ ಇಷ್ಟು ಅನಿಸುತ್ತೆ. ಏನೇ ಮಾಡಿದ್ರೂ ಹುಷಾರಿಲ್ಲ ಅಂದರೂ ನಾವೇ ಮಾಡಬೇಕು, ಏನಾದರೂ ನಾವೇ ಮಾಡಬೇಕು, ಅಲ್ಲೂ ಮಾಡ್ಕೊಬೇಕು ಇಲ್ಲೂ ಮಾಡ್ಕೋಬೇಕು.
ಬಟ್ಟೆಗಳು ನೋಡ್ಕೋಬೇಕು, ಟೈಲರಿಂಗ್ ಕೆಲಸನೂ ನೋಡ್ಕೊಬೇಕು, ಈ ಕಡೆ ಇದು ನೋಡ್ಕೋಬೇಕು, ಎಲ್ಲ ಕಡೆನೂ ನಾವೇ ನೋಡ್ಕೊಳ್ಳೋದ್ರಿಂದ ಒಂದೊಂದು ಸರಿ ಏನಪ್ಪ ಇದು ಅನ್ನಿಸ್ಬಿಡುತ್ತೆ, ಒಂದೊಂದು ಸರಿ ಸೊ ತುಂಬ ಬೇಜಾರಾಗ್ಬಿಡುತ್ತೆ. ಏನು ಮಾಡೋದು, ಲೈಫ್ ಬಂದಿದ್ದು ಅನುಭವಿಸ್ಲೇಬೇಕಲ್ವ. ಮುದ್ದೆನೂ ಬೇಯ್ತು, ಮುದ್ದೆ ಕಟ್ಟಿಟ್ಬಿಟ್ಟು ಸಾಂಬಾರು ಒಗ್ಗರಣೆ ಮಾಡ್ಕೊತೀನಿ ನಾನು. ಸೊಪ್ಪು ಬೇಯಿಸ್ಕೊಂಡಿದ್ದೀನಿ, ಬೇಯಿಸ್ಕೊಂಡು ಮಸ್ಕೊಂಡಿದ್ದೀನಿ ಇದನ್ನು. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊತೀನಿ. ಚಮಚ ಎಣ್ಣೆ, ಸಾಸಿವೆ ಹಾಕೋತಾ ಇದ್ದೀನಿ, ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಒಣಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ, ಇದು ಹಾಕೋತಾ ಇದ್ದೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಸಾಂಬಾರು ಪುಡಿ ಹಾಕೋತೀನಿ ಒಂದು ಚಮಚ, ಸ್ವಲ್ಪ ಉಪ್ಪು ಹಾಕೊತೀನಿ. ಸೊ ಸಾರು ರೆಡಿ ಆಯಿತು. ಮುದ್ದೆ ಆವಾಗಲೇ ಮಾಡಿಟ್ಟಿದ್ದೆ, ಸಾರು ರೆಡಿ ಆಯಿತು. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you friends.